ತುಳುನಾಡಿನ ಕಾರಣಿಕ ಶಕ್ತಿ ಕೊರಗಜ್ಜನ ಪವಾಡ ಇದೀಗ ದೇಶದಾದ್ಯಂತ ಸುದ್ದಿ ಆಗ್ತಾ ಇದೆ. ಸಂಕಷ್ಟ ಪರಿಹಾರಕ್ಕಾಗಿ ಕೊರಗಜ್ಜ ದೈವಕ್ಕೆ ಮೊರೆ ಹೋಗಿದ್ದಾರೆ ಶಾಸಕ ವಿನಯ್ ಕುಲಕರ್ಣಿ. ಮಂಗಳೂರಿನಲ್ಲಿ ಶಾಸಕ ವಿನಯ್ ಕುಲಕರ್ಣಿಯಿಂದ ಕೊರಗಜ್ಜನ ಹರಕೆ ಕೋಲ ಸಂದಾಯ. ಧಾರವಾಡ ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಮಂಗಳೂರಿನ ತೊಕ್ಕೊಟ್ಟು ಜಂಕ್ಷನ್ನಲ್ಲಿರುವ ಕೊರಗಜ್ಜನ ಕಟ್ಟೆಯಲ್ಲಿ ಹರಕೆ ಕೋಲ ಸೇವೆ ಸಲ್ಲಿಸಿದರು. ಈ ಕೋಲದಲ್ಲಿ ಶಾಸಕ ಕುಲಕರ್ಣಿ ಮತ್ತು ಕುಟುಂಬದವರು ಭಾಗಿಯಾದರು. ಸ್ಪೀಕರ್ ಯು ಟಿ ಖಾದರ್ ಸಹೋದರ ಇಫ್ತಿಕಾರ್ ಅಲಿ ಸಾಥ್ ನೀಡಿದರು. ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಸೇವೆ ಸಲ್ಲಿಸುತ್ತಿದ್ದಾರೆ ವಿನಯ್ ಕುಲಕರ್ಣಿ. ತೊಕ್ಕೊಟ್ಟು ಹಳೆ ಚೆಕ್ಪೋಸ್ಟ್ ಬಳಿ ಇರುವ ಕೊರಗಜ್ಜನ ಕಟ್ಟೆಯಲ್ಲಿ ಕೋಲ ಸಂದಾಯವಾಗಿದೆ. ಬಿಜೆಪಿ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣದ ಆರೋಪಿಯಾಗಿದ್ದಾರೆ ವಿನಯ್ ಕುಲಕರ್ಣಿ. ಈ ಸಂಬಂಧ ಸಿಬಿಐ ನ್ಯಾಯಾಲಯ ವಿನಯ್ ಕುಲಕರ್ಣಿಗೆ ಧಾರವಾಡ ಕ್ಷೇತ್ರ ಪ್ರವೇಶಿಸದಂತೆ ನಿರ್ಬಂಧ ಹೇರಿತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕ್ಷೇತ್ರಕ್ಕೆ ಭೇಟಿ ನೀಡದೆಯೇ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಗೆದ್ದಿದ್ರು ವಿನಯ್ ಕುಲಕರ್ಣಿ. ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಕ್ಷೇತ್ರ ಪ್ರವೇಶಕ್ಕೆ ನಿರ್ಬಂಧ ಮುಂದುವರಿಯಲಿದೆ. ಮುಂದಿನ ತಿಂಗಳು ಇದೇ ವಿಚಾರದಲ್ಲಿ ಕೋರ್ಟ್ ವಿಚಾರಣೆ ನಡೆಸಲಿದೆ. ಈ ಎಲ್ಲದರ ನಡುವೆ ಕೋಲ ಸೇವೆಯನ್ನು ಕೊಟ್ಟಿದ್ದಾರೆ ವಿನಯ್ ಕುಲಕರ್ಣಿ. ಕೊರಗಜ್ಜ ಅಭಯವನ್ನ ನೀಡಿದೆ. ಈ ಸಂದರ್ಭದಲ್ಲಿ ಕೊರಗಜ್ಜ ಕೋಲದಲ್ಲಿ ನಲವತ್ತೆಂಟು ದಿನಗಳ ಒಳಗೆ ಸಮಸ್ಯೆ ಬಗೆಹರಿಸುವ ಬಗ್ಗೆ ಅಭಯವನ್ನ ನೀಡಲಾಗಿದೆ. ಇನ್ನು ಮೂರು ವರ್ಷ ಬಹಳ ಸೂಕ್ಷ್ಮವಾಗಿರುವಂತೆ ದೈವ ಸೂಚನೆಯನ್ನು ನೀಡಿದೆ.
ಅವಾಗಿಂದ ನನಗೆ ಹೇಳ್ತಾ ಇದ್ರು, ಒಂದ್ಸಲ ನಮ್ಮ ಊರಿಗೆ ಕೋಲ ಸೇವೆ ಬರಬೇಕು, ಕೋಲ ಸೇವೆನೂ ಎಲ್ಲ ಮಾಡ್ತೀವಿ ಅನ್ನುವಂಥದ್ದನ್ನು. ಲಾಸ್ಟ್ ವೀಕಿಂದ ನಾನು ಕಂಟಿನ್ಯೂ ಬರಲೇಬೇಕು ಈ ವೀಕ್ ಅಂತಂತಂದು ಆ ವಿಚಾರದಿಂದ ಬಂದೇನೆ ಇವತ್ತು. ನಿಜವಾಗಿಯೂ ಅವರೆಲ್ಲ ಇಟ್ಟಂಥ ಅಭಿಮಾನ ಜೊತೆಗೆ ಇಂಥ ದೊಡ್ಡದು ನನಗೆ ಕೂಡ ಈ ದೇವ್ರ ಬಗ್ಗೆ ಸಾಕಷ್ಟು ನನಗೆ ಕೇಳ್ತಾ ಇದ್ದೆ. ಬಟ್ ಇವತ್ತು ಆ ಅವಕಾಶ ನಾನು ಕೂಡ ಒದಗಿ ಬಂದೈತೆ ಅಷ್ಟೆ.
ಏನು ಇದು ಕೋಲ ಸೇವೆ, ಈಗ ಹರಕೆ ಸೇವೆ ಅಂತ ಇದೆ, ಏನು ಹರಕೆ ಕೇಳ್ಬೋದು?
ಇಲ್ಲ, ಚುನಾವಣೆಯಲ್ಲಿ ಲಾಸ್ಟ್ ಚುನಾವಣೆಯಿಂದ ಅವರು ಆ ಚುನಾವಣೆ ಅವರು ಹರಕೆ ಇದು ಮಾಡ್ಕೊಂಡಿದ್ರು, ಆ ಇದರಿಂದ ಮಾಡ್ಯಾರ ಇವತ್ತು.
ಈ ಕೊರಗಜ್ಜ ದೈವದ ಮೇಲೆ ನಂಬಿಕೆ ಇತ್ತು, ಹಾಗಾಗಿ ಏನಾದ್ರು.
ಶೂರ್, ಅಂದರೆ ಅವರೆಲ್ಲರೂ ಒಂದು ತುಂಬ ದಿನದಿಂದ ಹೇಳ್ತಿದ್ರು ನನಗೆ ಬರಲೇಬೇಕು ನೀವು ಅಂತಂತೇಳಿ, ಆ ವಿಚಾರದಿಂದ ಬಂದಿದ್ದೇನೆ ಇವತ್ತು.